ಇನ್ನೊಂದು ವಿಚಾರ ಸರ್, ಆ ವ್ಯಕ್ತಿ ಹೇಳಿಕೆ ಕೊಟ್ಟಂತೆ ನಿಮಗೆ ಗೊತ್ತಿದೆ, ಇಲ್ಲಿ ತುಂಬ ವರ್ಷಗಳಿಂದ ಈ ರೀತಿಯಾಗಿ ಲೈಂಗಿಕವಾಗಿ ಬಳಸ್ಕೊಂಡು ಅತ್ಯಾಚಾರ ಮಾಡಿ ಬೇರೆ ಬೇರೆ ರೀತಿಯಾಗಿ ಯುವತಿಯರನ್ನ, ಮಹಿಳೆಯರನ್ನ ಕೊಲೆಯನ್ನು ಮಾಡಿ ಈ ರೀತಿ ಹಾಕ್ತಾ ಇದ್ದ ಅನ್ನೋಂಥ ಒಂದಷ್ಟು ವಿಚಾರಗಳು. ನೀವು ಕೂಡ ಇಲ್ಲಿಯವರೇ, ಈ ವಿಚಾರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ ವ್ಯಕ್ತಿಯ ಹೇಳಿಕೆ ಬಗ್ಗೆ ನಾನು, ಆ ವ್ಯಕ್ತಿ ಈಗ SIT ವಶದಲ್ಲಿರೋದ್ರಿಂದ ಅಥವಾ ಅದು ತನಿಖೆ ದೃಷ್ಟಿಯಿಂದ ಅದು ಪೊಲೀಸರು ಮಾಡಬೇಕಾದ ಕರ್ತವ್ಯ, ಅದರ ಬಗ್ಗೆ ನಾನು ಹೇಳಿಕೆ ಕೊಡಲಿಕ್ಕೆ ಹೋಗುವುದಿಲ್ಲ. ಆದರೆ ಇಲ್ಲಿ ಈ ಥರ ಆಗ್ತಾಯಿತ್ತು, ಆ ಥರ ಆಗ್ತಾಯಿತ್ತು ಅನ್ನೋದೊಂದು ಕತೆ ಅಂತ ಮಾತ್ರ ನಾನು ಹೇಳ್ತೇನೆ. ಯಾಕಂತೇಳಿದರೆ ನೋಡಿ, ಈಗ ಇತ್ತೀಚಿನ ಯುಗಗಳು ಇದು ತುಂಬ ವೇಗವಾದಂಥ ಯುಗ. ಇಲ್ಲಿ ಏನು ಕ್ಷಣ ಮಾತ್ರದಲ್ಲಿ ಎಲ್ಲಿಂದಲೂ ಎಲ್ಲಿಗೋ ಬೆರಳ ತುದಿಯಲ್ಲಿ ವಿಷಯಗಳು ಮುಟ್ತದೆ. ಆದರೆ ಆಗಿನ ಕಾಲದಲ್ಲೂ ಕೂಡ ನಿಮಗೆ ಎಷ್ಟೋ ಒಂದು ಸಣ್ಣ ಒಂದು ಹೆಣ ಸಿಕ್ಕಿದೆ ಅಂತಾಗ ಸಾವಿರಾರು ಜನ ಸೇರ್ತಿದ್ದಂಥ ಜಾಗ ಅದು ಇದು.
Yes sir.
ಯಾಕಂದರೆ ಇಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಈ ಸಡನ್ ಒಂದು ಇಶ್ಯೂ ಅಂತಂತೇಳಿ ಎಲ್ಲ ಸೇರ್ತಾರೆ. ಇಲ್ಲಿ ಯಾರಿಗೂ ಗೊತ್ತಿಲ್ಲದವರಿಗೆ ಇವೊಬ್ಬ ಕತೆ ಕಟ್ಟಿದ ಅಂತಲೇ ಹೇಳೋದು. ಯಾಕಂದರೆ 2010ರದ್ದೊಂದು ಕತೆ ಹೇಳ್ದ, 2010ರಲ್ಲಿ ಒಂದು ಘಟನೆ ಅಂಥದ್ದು ಯಾರಿಗೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಯಾವುದೇ ಒಂದು ವಿಚಾರ ಆದರೂ ಜನಸಂಖ್ಯೆ ಸೇರ್ತಾರೆ.
Yes sir.
ಒಂದು ಸಣ್ಣ ಗಲಾಟೆ ಆದರೂ ಜನ ಸೇರ್ತಾರೆ. ಯಾಕೆ ಅಂತೇಳಿ, ಯಾಕಂದರೆ ಅಲ್ಲಿ ಅದು ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ. ಉದಾಹರಣೆ, ಒಂದು ಎರಡು ಗಾಡಿ ಟಚ್ ಆದರೆ ಜನ ಸೇರ್ತಾರೆ ಇಲ್ಲಿ. ಯಾಕೆ ಗೊತ್ತಾ? ಅದು ಇಲ್ಲಿನ ಇದು ಅದು. ಯಾಕಂತ ಹೇಳಿದರೆ ಅದು ಮತ್ತೆ ದೊಡ್ಡದಾಗಿ ಮತ್ತೊಂದು ಆಗೋದು ಬೇಡ. ಅದನ್ನು ಯಾವ ರೀತಿಯಲ್ಲಿ ಸರಿಯಾಗಿ ಕೇಸ್ ಆದರೆ ಕೇಸ್, ಮತ್ತೊಂದು ಗಲಾಟೆ ಮಾಡ್ಕೊಳ್ಳೋದು ಬೇಡ ಅನ್ನೋದೇ ಉದ್ದೇಶ ಇರ್ತದೆ. ಅಂಥದ್ರಲ್ಲಿ ಇಂಥದ್ದೆಲ್ಲ ಆಗಿದೆ ಅಂತ ಹೇಳಿದರೆ ಅದನ್ನು ಹೇಗೆ ನಂಬಲಿಕ್ಕೆ ಆಗ್ತದೆ? ಮತ್ತು ಅದು ಪೊಲೀಸರು ಅದನ್ನು ನೋಡ್ತಾರೆ. ಅವನ ಹೇಳಿಕೆ ಮೇಲೆ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅದು ಅವರಿಗೆ ಬಿಟ್ಟದ್ದು. ಹಾಗೆ
ಅಂದರೆ ನೀವು ನೋಡಿದಂತೆ ಆ ರೀತಿಯ ಬೆಳವಣಿಗೆ ಇಲ್ಲಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು.
ಒಂದು ಘಟನೆ ಆಗಿತ್ತು, ಅದು ನಿಮಗೂ ಗೊತ್ತಿದೆ. ಆ ಘಟನೆ ಯಾವ ಥರ ಆಯಿತು ಎಲ್ಲ ನಾವೀಗ ಅದನ್ನೆಲ್ಲ ಪ್ರಸ್ತಾಪ ಮಾಡುವಂಥ ಅಗತ್ಯತೆ ಇಲ್ಲ.
Yes sir.
ಆದರೆ ಇದು ಏನಂತ ಹೇಳಿದರೆ, ಸೂಕ್ತ ರೀತಿಯಲ್ಲಿ ಒಂದು ತನಿಖೆ ಆಗಲಿ, ಸೂಕ್ತ ರೀತಿಯಲ್ಲಿ ತನಿಖೆ ಆಗಲಿ, ಎಲ್ಲ ರೀತಿಯಲ್ಲೂ ತನಿಖೆ ಆಗಲಿ. ನಿಮ್ಗೆ ಗೊತ್ತಿದೆ, ಈ ಧರ್ಮಸ್ಥಳ ಬಿಟ್ಟು ಬೇರೆ ಜಾಗದಲ್ಲಿ ಇಂಥ ಒಂದು ಸನ್ನಿವೇಶ ಸೃಷ್ಟಿ ಆಗ್ತಿದ್ರೆ ಇಲ್ಲಿ ಯಾವ ಥರ ಗಲಭೆ ಇರ್ತಿತ್ತು ಅಂತ ನೀವು ಹೇಳಿ, ಹೌದಾ? ಇಲ್ಲಿ ಕ್ರೌಡ್ ಹೇಗಿರ್ತಿತ್ತು ಅಂದರೆ ಜನರು ಒಂಥರ ವಿಪರೀತ ಇದಕ್ಕೆ. ಇಲ್ಲಿ ಶಾಂತ ರೀತಿಯಿಂದ ಎಲ್ಲವೂ ಇದೆ. ಯಾಕೆ ಹೇಳಿ? ಇದು ಧರ್ಮಸ್ಥಳ, ಇದು ಧರ್ಮಸ್ಥಳ, ಎಲ್ಲವೂ ಶಾಂತ ರೀತಿಯಿಂದ ಇದೆ. ತನಿಖೆಗೂ ಬೇಕಾದಂಥ ಸಹಕಾರಗಳು ಸಿಗ್ತವೆ. ಯಾರಿಗೂ ಬೇಕಾದರೂ ಇಲ್ಲಿ ಏನು ಅವರ ತನಿಖೆಗೆ ಯಾವ ರೀತಿ ಅಡ್ಡಿಯೂ ಇಲ್ಲ, ಎಲ್ಲ ರೀತಿಯಲ್ಲೂ ಸುಗಮವಾಗಿ ಸಾಗ್ತಾ ಇದೆ ಅಂತ ನನ್ನ ಭಾವನೆ. ಯಾಕಂತ ಹೇಳಿದರೆ ಇದು ಧರ್ಮಸ್ಥಳ, ಇಲ್ಲಿನ ಜನರು ಹೀಗೆ ನಿಮ್ಗೆ ಎಲ್ಲದಕ್ಕೂ ಸಹಕಾರ ಕೊಡ್ತಾರೆ. ಮತ್ತು ನಾವುಗಳು ಜಡ್ಜಿಗಳಾಗೋದು ಬೇಡ ಈಗ ಅಂತ ಅಷ್ಟೇ ನಂದು. ನಾವುಗಳು ಏನಂತ ಹೇಳಿದರೆ ಯಾವ ತನಿಖೆ ಮಾಡ್ತಾ ಇದ್ದಾರೆ ಅದಕ್ಕೆ ಸಪೋರ್ಟಿವ್ ಆಗಿರೋಣ. ಆ ಪೊಲೀಸರ ತನಿಖೆಗೆ ದಿಕ್ಕು ತಪ್ಪದಂತೆ ನಾವು ಕೂಡ ಅದಕ್ಕೆ ಎಚ್ಚರ ವಹಿಸಬೇಕು. ಯಾಕಂತ ಹೇಳಿದರೆ ನೋಡಿ, ನೀವು ನೋಡಿದಿರಿ, ರಾತ್ರಿ ಇಡೀ ಕಾಯ್ತಾರೆ ಪಾಪ. ಅವ್ರದ್ದು ಒಂದು ಅವರ ಡಿಟರ್ಮಿನೇಷನ್ ನೋಡಿ ಅಲ್ವಾ?
Yes sir, ಖಂಡಿತ.
ಅವರ ಕರ್ತವ್ಯ ಅಂತ ಅನ್ನೋದು ಬೇರೆ, ಕರ್ತವ್ಯ ಎಲ್ರಿಗೂ ಇರ್ತದೆ ಅವರವರ ಕರ್ತವ್ಯ. ಹಾಗಂತ ಹೇಳಿ ಇದು ರಾತ್ರಿ ಈ ಕಾಡಿನಲ್ಲಿ, ಅದರಲ್ಲಿ ಬೇರೆ ಈ ಕಡೆ ಆನೆಗಳು ಉಪಟಳ ಜಾಸ್ತಿ ರಾತ್ರಿ, ನಿಮ್ಗೆ ಗೊತ್ತಿರ್ಬೋದು. ಮೊನ್ನೆ ಕೂಡ ಒಂದು ಪ್ರತ್ಯಕ್ಷ ಆಯ್ತು ಇಲ್ಲಿ ಮೇನ್ ರೋಡಲ್ಲಿ. ಹಾಗಂತ ಹೇಳಿ ಅವರ ಒಂದು ಕೆಲಸ ಅಷ್ಟು ಶ್ರದ್ಧೆಯಿಂದ ಮಾಡುತ್ತಿರೋದಕ್ಕೆ ಅಪಚಾರ ಆಗದಂತೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಲಿ ಅಂತ ಅಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ತನಿಖೆಯನ್ನು ಕೂಡ ಎಲ್ಲರೂ ಸ್ವಾಗತಿಸ್ತಾ ಇದ್ದಾರೆ.
ಹೌದಾ, ಆಗಿದೆ ಆಲ್ರೆಡಿ. ನಾವೆಲ್ಲ ತನಿಖೆಯನ್ನು ಸ್ವಾಗತ ಮಾಡಿ ಆಗಿದೆ. ದೇವಸ್ಥಾನದಿಂದ ಕೂಡ ತನಿಖೆಗೆ ತನಿಖೆಗೆ ಆದೇಶ ಕೊಟ್ಟ ಮರುದಿವಸವೇ ಪತ್ರಿಕಾ ಹೇಳಿಕೆ ಕೂಡ ಬಂದಿದೆ, ವಕ್ತಾರರು ಪತ್ರಿಕಾ ಹೇಳಿಕೆ ಕೂಡ ಬಿಡ್ಕೊಂಡು ಎಲ್ಲ ರೀತಿಯಲ್ಲೇ ಆಗಲಿ, ಎಲ್ಲ ರೀತಿಯಲ್ಲಿ ಸಂಪೂರ್ಣ ಜನರು ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ಅದು ನಿಮಗೂ ಗೊತ್ತಿರ್ಬೋದು. ಈಗ ನೀವು ಇಷ್ಟು ದಿವಸದಿಂದ ಇಲ್ಲಿದ್ದೀರಿ, ಇಲ್ಲಿ ಯಾವುದೇ ರೀತಿಯಾದಂಥ ಆ ತನಿಖೆಗೆ ಅಡೆತಡೆ ಒಡ್ಡುವಂಥದ್ದು ಏನಿಲ್ಲ, ಎಲ್ಲ ರೀತಿಯಲ್ಲೂ ತನಿಖೆ ಆಗ್ತದೆ. ಸತ್ಯಾಸತ್ಯತೆಗಳು ಖಂಡಿತ ಹೊರಗೆ ಬೀಳ್ತದೆ. ಯಾಕಂದರೆ ಮಾತೇ ಹೇಳಿದ ಮಾತೇ ಸತ್ಯ ಅಂತಲ್ಲ, ಸತ್ಯಕ್ಕೆ ಒಂದೇ ಮುಖ ಇರೋದು. ಸುಳ್ಳು ಸಾವಿರಾರು ರೂಪಗಳನ್ನು ಪಡ್ಕೊಳ್ತದೆ, ಬೇರೆ ಬೇರೆ ರೂಪದಲ್ಲಿ ಬರ್ತದೆ. ಸತ್ಯ ಹಾಗಲ್ಲ, ಅದು ಒಂದೇ. ಅದು ಅವತ್ತಿಗೂ ಸತ್ಯನೇ, ಇವತ್ತಿಗೂ ಸತ್ಯನೇ, ನಾಳೆನೂ ಸತ್ಯನೇ. ಹಾಗೆ
ಆ ವ್ಯಕ್ತಿ ಹೇಳಿಕೆಯಲ್ಲಿ ಸರ್, ನನಗೆ ಅಲ್ಲಿ ಇರಲಿಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಬಂದಿದ್ದೆ, ಈಗ ನನಗೆ ಪಾಪ ಪ್ರಜ್ಞೆ ಬಂದಿದೆ, ಹಾಗಾಗಿ ಎಲ್ಲವನ್ನು ಹೇಳ್ತಾ ಇದ್ದೀನಿ.
ನಾನು ಆಗಲೇ ಹೇಳಿದೆ ಇದಕ್ಕೆ ಉತ್ತರ. ಆ ವ್ಯಕ್ತಿ ಏನು ಹೇಳಿದಾನೆ ಮತ್ತೊಂದು ಹೇಳಿದಾನೆ, ಆ್ಯಕ್ಚುಲಿ ಮಾಧ್ಯಮಗಳ ಮುಖಾಂತರ ಮಾತ್ರ ಗೊತ್ತು, ಒಂದು ಪೇಪರ್ ಲೆಟರ್ ಹೆಡ್ ಮುಖಾಂತರ ಒಂದು ಇದರ ಮಾತ್ರ ಗೊತ್ತು. ಮತ್ತು ಆ ವ್ಯಕ್ತಿ ನನಗೆ ಹೇಳಿರುವಂಥ ವೀಡಿಯೋನೂ ನಾನು ನೋಡಿಲ್ಲ, ಆ ವ್ಯಕ್ತಿಯೇ ಯಾರು ಅಂತ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಇಂಥದ್ರಲ್ಲಿ ನಾನು ಅವನ ಬಗ್ಗೆ ಹೇಗೆ ಜಡ್ಜ್ಮೆಂಟ್ ಕೊಡಲಿಕ್ಕೆ ಸಾಧ್ಯ? ಆ ವ್ಯಕ್ತಿ ಯಾರು ಅಂತಲೇ ಗೊತ್ತಿಲ್ಲ, ಯಾಕಂದರೆ ನಿಮಗೆ ಗೊತ್ತಿಲ್ಲ, ಮುಸ್ಕು ಹಾಕಿ ಬರುವಂಥದ್ದು. ಆ ವ್ಯಕ್ತಿ ಬಗ್ಗೆ SIT ವಶದಲ್ಲಿದೆ, ಹಾಗಾಗಿ ಅವನ ಬಗ್ಗೆ ಅವರು ಕೇರ್ ತಗೊಳ್ತಾರೆ, ಅವನ ಹೇಳಿಕೆಗಳ ಬಗ್ಗೆ ಪೊಲೀಸರು ವಿಚಾರಣೆ ಮಾಡ್ತಾರೆ. ಈ ವಿಚಾರಣೆ ಹಂತದಲ್ಲಿ ನಾವು ಮಧ್ಯದಲ್ಲಿ ಹಾಕೋದು ಬೇಡ, ಅದನ್ನೇ ನಾನು ಹೇಳಿದ್ದು. ಪೊಲೀಸರಿಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಕೊಡುವ, ಅವರು ಪ್ರಾಮಾಣಿಕವಾಗಿ ಮಾಡ್ತಾರೆ, ಒಳ್ಳೆ ರೀತಿಯ ಒಂದು ತನಿಖೆಯಾಗಿ ಸತ್ಯಾಸತ್ಯತೆ ಹೊರಗೆ ಬರಲಿ ಅನ್ನೋದು ಅಷ್ಟೇ.
ಒಟ್ಟು ನಿಮ್ಮ ಮಾತಿನ ಅರ್ಥ, ಇನ್ ಕೇಸ್ ಇಲ್ಲಿ ಏನಾದರೂ ಒಂದಷ್ಟು ಏನಾದರೂ ಅಸ್ಥಿಪಂಜರ ಸಿಕ್ಕಿದ್ರೂ ಅದೇನೋ ದೊಡ್ಡ ವಂಡರ್ ಅಲ್ಲ, ದಾಖಲೆಗಳಿರ್ತವೆ.
ಅಲ್ಲ, ಅದಕ್ಕೆ ದಾಖಲೆಗಳಿದ್ರೆ ಅದು ಹೇಗೆ ವಂಡರ್ ಆಗ್ತದೆ? ಅಸ್ಥಿಪಂಜರ ಸಿಕ್ಕುವುದು ವಂಡರ್ ಹೇಗಾಗ್ತದೆ ಅಲ್ವಾ? ಈಗ ನಿನ್ನೆ ಸಿಕ್ಕಿಲ್ಲ ಅನ್ನೋದು ವಂಡರ್ ಅಲ್ಲ ನನಗೆ. ಆ್ಯಕ್ಚುಲಿ ಸಿಕ್ಕಿಲ್ಲ ಅನ್ನೋದೇ ಕೆಲವು ಸಲ ಇದಾಗ್ತದೆ, ಸಿಗಬೇಕಿತ್ತಲ್ಲ, ಅವನೇ ಹೂತಿರೋದಾದರೆ ಸಿಗಬೇಕಿತ್ತಲ್ಲ ಅನ್ನೋದೊಂದು ಭಾವನೆ ಬರ್ತದೆ. ಯಾಕಂತ ಹೇಳಿದರೆ ಹೂತದ್ದು ಹೌದು ಅಂತಾದರೆ, ಪಂಚಾಯತ್ ಪೊಲೀಸ್ ಇಲಾಖೆಯ ಇದರಲ್ಲಿ ಹೂತದ್ದು ಹೌದು ಅಂತಾದರೆ UDR ಆಗಿರೋದು ಅಲ್ಲಿ ಹೇಗೆ ಸಿಗಬೇಕಿತ್ತಲ್ಲ?
Yes sir.
ಅದೇನು ಅವನ ನೆನಪಿನ ಶಕ್ತಿ ಗೊತ್ತಿಲ್ಲ, ಅದು ಅವನಿಗೆ ಬಿಟ್ಟದ್ದು. ಹಾಗೆ ಅಕಸ್ಮಾತ್ತಾಗಿ ಆ ಅಸ್ಥಿಪಂಜರ ಸಿಕ್ಕಿದರೆ ಅದು ದೊಡ್ಡ ವಿಷಯ ಅಂತೂ ಖಂಡಿತ ಅಲ್ಲ. ಅಂದರೆ ಆ ದಾಖಲೆಗಳಿವೆ ಅಂತ ಹೇಳ್ತಾ ಇರೋದು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.